ಇನ್ನು ಈ ಬಾರಿ ಉತ್ತಮವಾದಂತಹ ಮಳೆ ಆಗಿರುವಂತಹ ಕಾರಣಕ್ಕಾಗಿ ಕೆಆರ್ಎಸ್ ಅಣೆಕಟ್ಟು ತುಂಬಿರುವಂತಹ ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಇವತ್ತು ಕೆಆರ್ಎಸ್ ಜಲಾಶಯಕ್ಕೆ ಬಾಗಿನವನ್ನು ಅರ್ಪಿಸಿದ್ರು. ಡಿಸಿಎಂ DK Shivakumar ಕೂಡ ಸಾಥ್ ಕೊಟ್ಟರು. ಜೀವದಾತೆಗೆ ಭಕ್ತಿ ಭಾವದಿಂದ ಸರ್ಕಾರದ ಮುಖೇನವಾಗಿ ಇವತ್ತು ಬಾಗಿನ ಅರ್ಪಿಸೋ ಕಾರ್ಯಕ್ರಮ ನಡೆದಿದೆ.
ಕೆಆರ್ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ ಸಿಎಂ, ಡಿಸಿಎಂ. ಮೈದುಂಬಿ ಹರಿಯುತ್ತಿರೋ ಕಾವೇರಿಗೆ ಭಕ್ತಿ ಭಾವದಿಂದ ನಮನ. ಮಳೆಯಿಂದ ಕೆಆರ್ಎಸ್ ಅಣೆಕಟ್ಟು ತುಂಬಿರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಕೆಆರ್ಎಸ್ ಜಲಾಶಯಕ್ಕೆ ಬಾಗಿನ ಅರ್ಪಿಸಿದ್ರು. ಡಿಸಿಎಂ DK Shivakumar ಕೂಡ ಭಕ್ತಿ ಭಾವದಿಂದ ಬಾಗಿನ ಅರ್ಪಿಸಿದ್ದಾರೆ. ಜೀವದಾತೆಗೆ ಭಕ್ತಿ ಭಾವದಿಂದ ಸಿಎಂ, ಡಿಸಿಎಂ ಬಾಗಿನ ಅರ್ಪಿಸಿದ್ರು. ವೈದಿಕ ಭಾನುಪ್ರಕಾಶ್ ಶರ್ಮಾ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯ ನೆರವೇರ್ತು. ಅಭಿಜಿನ್ ಮುಹೂರ್ತದಲ್ಲಿ ವಿಶೇಷ ಪೂಜೆ ಮಾಡಲಾಯಿತು.
ಇಡೀ ರಾಜ್ಯದ ಉದ್ದಕ್ಕೂ ಕೂಡ ಮಳೆ ಆಗಿದೆ. ಅನೇಕರು ನಮ್ಮ ಸರ್ಕಾರ ಬಂದ ಮೇಲೆ ಬರಗಾಲ ಬಂತು ಅಂತ ಹೇಳಿ ಬಹಳ ಟೀಕೆ ಟಿಪ್ಪಣಿಯನ್ನ ಮಾಡಿದ್ರು. ಮಾಧ್ಯಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಒಂದು ಸಂದೇಶ ಕೊಡಬೇಕು. ಟೀಕೆಗಳು ಸಾಯ್ತವೆ, ನಮ್ಮ ಕೆಲಸಗಳು ಉಳಿತವೆ.
ಹೂವಿನ ಅಲಂಕಾರದಿಂದ ಕಂಗೊಳಿಸ್ತಿರೋ ಕಾವೇರಿಗೆ ಸಿಎಂ ಬಾಗಿನ ಅರ್ಪಣೆಯ ನಂತರ ಕಾವೇರಿ ಮಾತೆಯ ಮೂರ್ತಿಗೆ ಸಿಎಂ, ಡಿಸಿಎಂ ಪುಷ್ಪಾರ್ಚನೆ ಮಾಡಿದ್ರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ವಿಶ್ವೇಶ್ವರಯ್ಯನವರ ಹೂವಿನ ಭಾವಚಿತ್ರ ನಿರ್ಮಾಣ ಮಾಡಲಾಗಿತ್ತು. ಇನ್ನು ಕಾವೇರಿ ಮಾತೆಯ ಮೂರ್ತಿ ಹಸಿರು ಚಪ್ಪರದಿಂದ ಕಂಗೊಳಿಸ್ತಿತ್ತು. 2 ವರ್ಷಗಳ ನಂತರ ಕೆಆರ್ಎಸ್ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದಿಂದ ಬಾಗಿನ ಅರ್ಪಿಸಲಾಯಿತು. ಒಟ್ಟು ಇದುವರೆಗೂ ಸಿಎಂ ಆಗಿ ಸಿದ್ದರಾಮಯ್ಯ 3 ಬಾರಿ ಬಾಗಿನ ಅರ್ಪಿಸಿದ್ದಾರೆ. 2013ರಲ್ಲಿ ಮೊದಲ ಬಾರಿಗೆ ಸಿಎಂ ಆಗಿದ್ದ ವೇಳೆ ಬಾಗಿನ ಅರ್ಪಿಸಿದ್ರು. 2014ರಲ್ಲೂ ಬಾಗಿನ ಅರ್ಪಿಸಿದ್ರು. ಇದೀಗ ಕಾವೇರಿ ತಾಯಿಗೆ ಬಾಗಿನ ಅರ್ಪಿಸೋ ಅದೃಷ್ಟ ಸಿದ್ದರಾಮಯ್ಯರಿಗೆ ಒಲಿದಿದೆ.
ನಾನು DK Shivakumar ಮತ್ತು ನಾನು ಚೆಲುವರಾಯಸ್ವಾಮಿ, ಎಲ್ಲ ಸಚಿವರು, MLAಗಳು ಎಲ್ಲರೂ ಸೇರಿ ಕಾವೇರಿ ಮಾತೆಗೆ ಪೂಜೆಯನ್ನು ಸಲ್ಲಿಸಿದ್ದೀವಿ. ಬಹಳ ಗೌರವದಿಂದ ಬಾಗಿನವನ್ನು ಅರ್ಪಿಸಿದ್ದೀವಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿದ್ದೀವಿ. ಪ್ರತಿ ವರ್ಷನೂ ಕೂಡ ಕನ್ನಂಬಾಡಿ ಕಟ್ಟೆ ಇದೇ ರೀತಿ ತುಂಬಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡಿದ್ದೇವೆ.
ಒಟ್ಟಾರೆಯಾಗಿ 2 ವರ್ಷಗಳ ನಂತರ ಕಾವೇರಿ ತಾಯಿ ಮೈದುಂಬಿ ಹರಿಯುತ್ತಿರೋದ್ರಿಂದ ಇಂದು ಸಿಎಂ, ಡಿಸಿಎಂ ಭಕ್ತಿ ಭಾವದಿಂದ ಬಾಗಿನ ಅರ್ಪಿಸಿದ್ರು. ನಾಡಿನ ಜನರ ಏಳಿಗೆಗೆ ಕರುಣೆ ತೋರು ತಾಯಿ ಅಂತ ಬೇಡಿಕೊಂಡ್ರು.
Bureau report, TV9.
ಹಾಗೆ ಕಬಿನಿ ಜಲಾಶಯಕ್ಕೂ ಕೂಡ ಬಾಗಿನವನ್ನ ಅರ್ಪಿಸಲಾಗಿದೆ. ಸಿಎಂ ಡಿಸಿಎಂ ನೇತೃತ್ವದಲ್ಲಿ ಬೀಚನಹಳ್ಳಿ ಬಳಿ ಇರುವಂತಹ ಕಬಿನಿ ಜಲಾಶಯಕ್ಕೆ ಬಾಗಿನವನ್ನ ಸಲ್ಲಿಸಲಾಯಿತು. ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನ ಬೀಚನಹಳ್ಳಿ ಬಳಿ ಇರುವಂತಹ ಕಬಿನಿ ಜಲಾಶಯ ಧನುರ್ ಲಗ್ನದಲ್ಲಿ ಬಾಗಿನವನ್ನ ಅರ್ಪಿಸಿದ್ರು ಸಿಎಂ ಹಾಗೆ ಡಿಸಿಎಂ. CM Siddaramaiah ಜೊತೆಗೆ DK Shivakumar ಗೆ ಸಚಿವ HC Mahadevappa ಕೂಡ ಈ ಸಂದರ್ಭದಲ್ಲಿ ಸಾಥ್ ಕೊಟ್ಟರು.